ಏನು ಬೇಡಿಕೊಂಡ್ರು ಅದನ್ನು ಪ್ರತಿರೂಪವಾಗಿ ಮಣ್ಣಿನ ರೂಪದಲ್ಲಿ ಹರಕೆಯನ್ನು ಒಪ್ಪಿಸುವುದು. ಯಾಕೆಂದರೆ ಮನೆ ಅಂತಂದರೆ ಮಣ್ಣಿನ ಮನೆ. ಅದೇ ರೀತಿ ವಿವಾಹ, ಉದ್ಯೋಗ, ಆರೋಗ್ಯ, ಯಾವ ಸಮಸ್ಯೆಗಳಿದ್ದರೂ ಭಗವಂತನಲ್ಲಿ ಭಕ್ತಿಯಲ್ಲಿ ಬೇಡಿಕೊಂಡ್ರೆ ಅದನ್ನು ಸದಾ ಆ ಸದಾಶಿವರುದ್ರರು ಸದಾ ನಿಮ್ಮ ಭಕ್ತರ ಅನುಗ್ರಹಿಸ್ತಾ ಇದ್ದಾನೆ ಅಂತ ಒಂದು ಐತಿಹ್ಯ ಇದೆ. ಮಣ್ಣಿನ harake, ವಿಶೇಷವಾಗಿ ಮಣ್ಣು, ದೇವರಿಗೆ ಪ್ರೀತಿ ಅಂದರೆ ಮಣ್ಣು, ಬೆಳ್ಳಿ ಬಂಗಾರ ಯಾವುದು ಪ್ರೀತಿ ಇಲ್ಲ, ಮಣ್ಣು ಏನು ಬೇಡಿಕೊಂಡು ಅದನ್ನು ಪ್ರತಿರೂಪವಾಗಿ ಮಣ್ಣಿನ ರೂಪದಲ್ಲಿ ಹರಕೆಯನ್ನು ಒಪ್ಪಿಸುವಂಥದ್ದು ಇಲ್ಲಿಯ ಪದ್ಧತಿ. ಅನಾದಿ ಕಾಲದಿಂದ ಮೂರು ಹೊತ್ತು ತ್ರಿಕಾಲ ಪೂಜೆ ನಡೀತಾ ಬರ್ತಾ ಇದೆ. ಮಣ್ಣಿನ ವನ ಅಂತ ಇದೆ. ಈ ಹರಕೆಯನ್ನು ಕೊಂಡೋಗಿ ಹಾಕುವಂಥ ಸ್ಥಳ, ಅಲ್ಲಿ ಒಂದು ಹೊತ್ತಿನ ಪೂಜೆಯನ್ನು ನಡೆಸ್ತಾ ಇದ್ದೇವೆ. ಇದೊಂದು ಇತಿಹಾಸ ಅಂತಂದು 1800 ವರ್ಷದ ಇತಿಹಾಸ ಇದೆ. ಹಳೆ ಬಂಗಾರಸರ ಕಾಲದಲ್ಲಿ ಬಂದಂಥ ಇತಿಹಾಸ ಇದೆ.
ಹ್ಞೂ ಹ್ಞೂ
1800 ವರ್ಷದ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ.
ಹ್ಞೂ.
ಅದೇ ರೀತಿ ಆ ಮುಖಮಂಟಪದಲ್ಲಿ ನಂದಿ ಇದೆ. ನಂದಿಯ ಕೆಳಗಡೆ ಕೆತ್ತನೆ ರೂಪದಲ್ಲಿ ಕೆತ್ತಿದ್ದಾರೆ ಅದರ ಇತಿಹಾಸವನ್ನು. 1800 ವರ್ಷದ ಇತಿಹಾಸ ಇದೆ ದೇವಸ್ಥಾನಕ್ಕೆ. ಮೂಲ ದೇವರು ಅಂತಂದ್ರೆ ಅಲ್ಲಿ ಶಿವಪಾರ್ವತಿ ಪ್ರತ್ಯಕ್ಷ ಆದ ಸ್ಥಳ ಅಂತ, ಶಿವ ಮತ್ತು ಪಾರ್ವತಿ ದೇವರು ಪ್ರತ್ಯಕ್ಷ ಆದಂಥ ಸ್ಥಳ. ಅಲ್ಲಿ ಉದ್ಭವಲಿಂಗ, ಇಲ್ಲಿ ಒಳಗಡೆ ಪ್ರತಿಷ್ಠೆ, ಮೂರ್ತಿ ರೂಪದಲ್ಲಿ ಪ್ರತಿಷ್ಠೆಯನ್ನು ಮಾಡಿದ್ದಾರೆ.
ಸೊ ಎಲ್ಲೆಲ್ಲಿಂದ ಜನ ಬರ್ತಾರೆ ಇಲ್ಲಿಗೆ?
ಎಲ್ಲ ಕಡೆಯಿಂದ. ಮೊದಲು ಅಂತಂದರೆ ಸಾಧಾರಣ ಊರಿನವರಿಗೆ ಚಿರಪರಿಚಿತ ಆಗಿತ್ತು. ಯಾಕಂದರೆ ಇಲ್ಲಿ ವಿಶೇಷವಾಗಿ ಅಂದರೆ ದನ ಕರು ಹಾಕುವಾಗ ಹೇಳುವಂಥ ದನ ಮತ್ತು ಕರು ಮಣ್ಣಿಂದು. ಅದೇ ದೇವರಿಗೆ 16 ದಿವಸ ಆದಾಗ ದೇವರಿಗೆ ಅದರ ಹಾಲನ್ನು ಒಪ್ಪಿಸುವುದು ಅಭಿಷೇಕಕ್ಕೆ. ಅದರ ನಂತರ ಮನೆಯವರ ಹಾಲನ್ನು ಉಪಯೋಗಿಸುವಂಥ ಪದ್ಧತಿ ಇಲ್ಲಿ. ಈಗ ಎಲ್ಲ ಕಡೆಯಿಂದ, ಎಲ್ಲ ಆಲ್ ಇಂಡಿಯಾ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ. ಎಲ್ಲ ವಿಶೇಷವಾದಂಥ ಎಲ್ಲ ಸೇವೆಗಳು ನಡೀತಾ ಇದೆ, ಎಲ್ಲ ಹರಕೆಗಳು ನಡೀತಾ ಇದೆ. ಮೊದಲಾದರೆ ಹರಕೆಯನ್ನು ಮೊದಲು ಹೇಳಬೇಕಿತ್ತು, ಮತ್ತೆ ತಯಾರು ಮಾಡ್ತಾಯಿದ್ರು. ಈಗ ಜನರ ಅನುಕೂಲಕ್ಕೋಸ್ಕರವಾಗಿ ಅದನ್ನು ಮೊದಲೇ ಆಗಿ ಕೌಂಟ್ರಲ್ಲಿ ತಯಾರು ಮಾಡಿ ಇಟ್ಟಿರ್ತಾರೆ.
ಸೊ ಏನೆಲ್ಲ harake ಹೊತ್ಕೊತಾರೆ ಮೇಜರಾಗಿ ಇಲ್ಲಿ?
ಮೇಜರಾಗಿ ಅಂತಂದರೆ ವಿವಾಹಕ್ಕೆ ಮಣ್ಣಿನ ದಂಪತಿ ಬೊಂಬೆಗಳು, ಅದೇ ರೀತಿ ಮಗುವಿಗೆ ಸಂತಾನ ಭಾಗ್ಯಕ್ಕೆ ಮಣ್ಣಿನ ತೊಟ್ಟಿಲು ಮತ್ತು ಮಗು, ಅದೇ ರೀತಿ ವಿದ್ಯಾಭ್ಯಾಸಕ್ಕೆ ಮಣ್ಣಿನ ಪೆನ್ನು ಮತ್ತು ಪುಸ್ತಕ, ಉದ್ಯೋಗ ಮಣ್ಣಿನ ಟೇಬಲ್ ಮತ್ತು ಚೇರು, ಅದೇ ರೀತಿ ಎಲ್ಲ ಸಾಕು ಪ್ರಾಣಿಗಳು, ನಾಯಿ, ಬೆಕ್ಕು, ದನ, ಕರು, ಅದೇ ರೀತಿ ಕುದುರೆ ಎಲ್ಲ ಇದೆ. ಮತ್ತು ವಾಹನಗಳು, ನಿಮಗೆ ಬೈಕು, ಕಾರು ಯಾವುದು ಬೇಕು, ಮನೆಗೆ ಮನೆ. ಅದೇ ರೀತಿ ಆರೋಗ್ಯ ಸಮಸ್ಯೆ ಅಂತಂದರೆ ಎಲ್ಲ ಸಿಗ್ತದೆ. ಕಣ್ಣು, ಕಿವಿ, ಕೈ, ಕಾಲು, ಮೂಗು, ಶರೀರ, ಇಡೀ ಶರೀರ, ಕಿಡ್ನಿ, ಹಾರ್ಟು ಎಲ್ಲ ಸಿಗ್ತದೆ. ಯಾವುದು ಬೇಡಿಕೊಂಡು ಅದು ನಡೆಸಿಕೊಡ್ತಾರೆ ದೇವರು.
ಸೊ I think ಈ ಥರದ್ದು ಎಲ್ಲಿ ಇಲ್ಲ ಅನ್ಸುತ್ತಲ್ಲ ಈ ಥರ ಮಹೇಶ್.
ಇಲ್ಲ ಇಲ್ಲ, ನಮಗೆ ತಿಳಿದ ಮಟ್ಟಿಗೆ ಈ ಥರದ್ದು ಎಲ್ಲಿ ಇಲ್ಲ ಮಣ್ಣಿನ harake. ಯಾಕಂದರೆ ಜನರ ಒಂದು ಅನುಕೂಲಕ್ಕೋಸ್ಕರ. ಯಾಕೆಂದರೆ ದೇವರಿಗೆ ಬೆಳ್ಳಿ ಬಂಗಾರ ಕೊಡುವಷ್ಟು ಶಕ್ತಿ ಎಲ್ಲರಿಗೂ ಇರುವುದಿಲ್ಲ ನೋಡಿ. ಪಾಪದವರಿಗೂ ಸಮೇತ ದೇವರ ಒಂದು ಸೇವೆ ಮಾಡಬೇಕು ಅಂತಂದರೆ ಇದರಲ್ಲಿ ಮಾಡ್ಬೋದು. manina harake ಏನು ಬೇಡಿಕೊಂಡು ಮಣ್ಣಿನ ರೂಪದಲ್ಲಿ ಹೆಚ್ಚು ಅಂತಂದರೆ ಒಂದು 250-300 ರೂಪಾಯಿ ಒಳಗೆ ಆಗುವಂಥ ಸಂಗತಿಗಳೆಲ್ಲ.
ಹ್ಞೂ ಹ್ಞೂ.
ಆದ ಕಾರಣ ಒಂದು ಪ್ರಿಯವಾದಂಥ ದೇವಸ್ಥಾನ.
ಸೊ ಪೂಜೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ? ಏನೇನು ವಿಶೇಷ ಪೂಜೆಗಳಿರುತ್ತೆ?
ಬೆಳಗ್ಗಿನ ಪೂಜೆಗಳು 7:30ರಿಂದ 8 ಗಂಟೆಗೆ ಬೆಳಿಗ್ಗೆ ರುದ್ರಾಭಿಷೇಕ ಆಗಿ ಮಹಾಪೂಜೆ ಆಗ್ತದೆ. ಮಧ್ಯಾಹ್ನದ ಪೂಜೆ ಅದೇ ರುದ್ರಾಭಿಷೇಕ ಮಹಾಪೂಜೆ 1 ಗಂಟೆಗೆ, ಸಂಜೆ ಪೂಜೆ 7 ಗಂಟೆಗೆ. ಹಾಗೆ ಸೋಮವಾರ ದಿವಸದಲ್ಲಿ ಸಂಜೆ ಅಭಿಷೇಕ ಇರ್ತದೆ. ಪ್ರದೋಷ ಕಾಲದಲ್ಲಿ ಸಂಜೆ ಅಭಿಷೇಕ ಇರ್ತದೆ. ಬಾಕಿ ದಿವಸ 2 ಹೊತ್ತು ರುದ್ರಾಭಿಷೇಕ ಇರ್ತದೆ.
ಸೊ ಅನ್ನ ಸಂತರ್ಪಣೆ ಯಾವಾಗ ಯಾವಾಗಿರುತ್ತೆ?
ಅನ್ನ ಸಂತರ್ಪಣೆ ಡೈಲಿ ಇರ್ತದೆ. ದಿನ ಮಧ್ಯಾಹ್ನ ಮಾತ್ರ.
ಮಧ್ಯಾಹ್ನನ?
ಗಣಪತಿ ಮಹಾಪೂಜೆ ಆದಮೇಲೆ ಶುರು ಆಗ್ತದೆ ಅನ್ನ ಸಂತರ್ಪಣೆ, ಮುಗಿಯುವವರೆಗೆ ಇರ್ತದೆ.
Close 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 close.
ಭೂಮಿ ವಿಚಾರ ಕೇಳಿದ್ರ ಭಗವಂತ ಅನುಗ್ರಹ ಮಾಡಿಕೊಟ್ಟಿದ್ದಾನೆ. ಇವತ್ತಿನ ದಿವಸ ಮಣ್ಣಿನ ಭೂಮಿಯನ್ನು ಸದಾಶಿವರುದ್ರದೇವರ ಭಂಡಾರಕ್ಕೆ ಅರ್ಪಿಸ್ತಾ ಇದ್ದೀರಿ. ಕೊಟ್ಟಂತಹ ಹರಕೆಯನ್ನು ಒಪ್ಪಿಸಿಕೊಂಡು ಮುಂದಕ್ಕೂ ನೀವು ಬೇಡುವಂತಹ ಮನಸ್ಸಿನ ಇಷ್ಟಾರ್ಥಗಳನ್ನು ಪರಮಾತ್ಮ ಈಡೇರಿಸಿಕೊಡ್ತಾರೆ. ಹರಶಂಭೋ ಮಹಾದೇವ ವಿಶ್ವೇಶ್ವರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತು. ದೇವತಾನುಗ್ರಹ ಪ್ರಾಪ್ತಿರಸ್ತು, ಇಷ್ಟಾರ್ಥ ಸಂಕಲ್ಪ ಸಿದ್ಧಿರಸ್ತು. ದೇವರೊಳ್ಳೆಯದು. ಅಲ್ಲಿ ಹೋಗಿ ಕೈ ಮುಗಿದು ಬರಲಿ, ಆಯ್ತಾ? ಒಂದು ಸುತ್ತು ಬಂದು ಪ್ರಸಾದ.
ಬನ್ನಿ ಬನ್ನಿ.
ಇಲ್ಲೇನಾ ಇದು ಹೇಳ್ಕೊಳೋದು?
ಅಲ್ಲಿ ಮೂಲ ಸ್ಥಾನ ಅಂತ ಇದೆ ಮಣ್ಣಿನ ಹರಕೆವನ ಮೇಲೆ, ಮೇಲೆ ಹೊರಗಡೆ
ಎಲ್ಲಿ
ಕಿರಣ ಕಿರಣ
ಹರಿಕೆವನ ಅಂತ ಇದೆ, ಅಲ್ಲಿ ಹೋಗಿ ಬೇಡ್ಕೊಂಡು ಹೋಗುದು.
ಬೇಡ್ಕೊಳೋದಲ್ಲ, ಇಲ್ಲ
ಈಡೇರಿದ ಮೇಲೆ ಬಂದು ಇಲ್ಲಿ ಒಪ್ಪಿಸುದಮ್ಮ.
ಇಲ್ಲಿ ಒಪ್ಪೋದು.
ಈ ಕೆಣ್ಣ.
ನಿಮಗೆ ಏನು ಬೇಕೋ ಅದನ್ನು ಮನಸ್ಸಲ್ಲಿ ಬೇಡ್ಕೊಂಡು ಹೋಗಿ, ಈಡೇರಿದ ಮೇಲೆ ಮಣ್ಣಿನ ರೂಪದಲ್ಲಿ ಒಪ್ಪಿಸಿದ್ರೆ ಬೇಡ್ಕೊಂಡು ಹೋಗುದು. ನಿಮ್ಮ ಕೆಲಸ ದೇವರು ನಡೆಸಿಕೊಡ್ತಾರೆ, ಆದ್ಮೇಲೆ ಬಂದು ಒಪ್ಪಿಸುದು.